ಹಾಯ್ ಫ್ರೆಂಡ್, ನಮಸ್ಕಾರ ಎಲ್ರಿಗೂ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಿನ್ನೆ ವಿಡಿಯೋದ ಕಂಟಿನ್ಯೂ ಪಾರ್ಟ್ ವಿಡಿಯೋ ಇವತ್ತಿನ ವಿಡಿಯೋ ಆಗಿರುತ್ತೆ. ಇವತ್ತು ಬಂದು ನಾವೆಲ್ಲರೂ ಸಫಾರಿಗೆ ಹೊರಟಿದ್ದೀವಿ.
ಮಾಡ್ತೀವಿ. ಅದು ನೋಡ್ಕೊಂಡು ಹಿಂಗೆ ವಾಕ್ ಮಾಡ್ಕೊಂಡು
ಇವತ್ತಿನ ಬನ್ನೇರುಘಟ್ಟದ ಸಫಾರಿ ಜರ್ನಿ ಹೇಗಿರುತ್ತೆ ಅನ್ನೋ ವಿಡಿಯೋ ಇವತ್ತಿನ ವಿಡಿಯೋ ಆಗಿರುತ್ತೆ.
ಹೋಗ್ಬಿಟ್ಟು ಆ ಝೂಗೆ ಹೋಗ್ಬೋದು.
ಬನ್ನಿ ನೀವು ಕೂಡ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ.
ಹಿಂಗೋಗಿ ಹಿಂಗೆ ಬರೋದ ಬಾಸ್?
ಹಾಂ,
Darshu, feel the forest.
The smell.
ಇಲ್ಲೆಲ್ಲ ನೈಟೆಲ್ಲ ಓಡಾಡುತ್ತಲ್ಲ ಪ್ರಾಣಿಗಳು.
ಇದೆಲ್ಲ ಓಪನ್ ಪಾರ್ಕ್.
ಹ್ಞೂ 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 ನಮ್ಮ ಓನ್ ವೆಹಿಕಲ್ ಬಿಡೋದಿಲ್ಲ.
ಫಸ್ಟ್ ಬಿಡ್ತಾ ಇದ್ರಂತ ಲೋನ್ ವೆಹಿಕಲ್.
ಫಸ್ಟ್ ಬಿಡ್ತಾ ಇದ್ರ ಸರ್?
91ರಲ್ಲಿ
ಫಸ್ಟ್ ಪ್ರಾಣಿ ನಾವು ಮೀಟ್ ಮಾಡೋದು ಯಾವುದು?
ಆ ಮಗುದೊಂದು ಇನ್ಸಿಡೆಂಟ್ ಆಯ್ತಲ್ಲ
ನೀನೇ ಏನಾಯ್ತಲ್ಲಿ ಮಗುನ ತಿಂದು ಬಿಡ್ತಾ? ಇದು ಹಾಂ ಹಾಂ
91ರಲ್ಲಿ. ಅವಾಗೆಲ್ಲ ಈ ಥರ ಎಲ್ಲ ಮೆಸ್ಸುಗಳೆಲ್ಲ ಇರಲಿಲ್ಲ, ಜೀಪ್ಗಳು ಇರಲಿಲ್ಲ, ಬಸ್ ಮಾತ್ರ ಇದ್ದಿದ್ದು.
ಹಾಂ ಹಾಂ ಇವಾಗ ಈ ಮೆಶೆಲ್ಲ ಹಾಕಿರೋದು.
ಮಾಡಿದ್ರು.
ವಾವ್, ನೋಡಿ ಗೊತ್ತಾ?
ನೋಡಪ್ಪ, ನೇರಳೆ ಹಣ್ಣು ಗಿಡ ಎಲ್ಲ ಇದೆ.
ನೀರು
ಅಲ್ಲೆಲ್ಲ ಫೌಂಟೇನ್ ಎಗುತ್ತಾ ಇದೆಯಲ್ಲ ಸರ್.
ಅಲ್ಲಿ ಬೋಟಿಂಗ್, ಝೂನಲ್ಲಿ ಲಾಸ್ಟಲ್ಲಿ ಬೋಟಿಂಗ್ ಇದೆ.
ಪಾರ್ಕ್ ಅಂತ ಬೋಟಿಂಗ್
ಹ್ಞೂ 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 ಅದನ್ನು ಇದೇ ಟಿಕೆಟಲ್ಲಿ ಇದಾಗುತ್ತಾ? ಅದಕ್ಕೆ ಬೇರೆ ಸಪ್ರೇಟ್?
ಸಪ್ರೇಟ್.
ಓಕೆ.
ಕ್ಲೀನಾಗಿ ಕೂತ್ಕೋ.
ಬರೀ ಇದು ಎಂಟ್ರಿಗೆ ಯೂಸ್ ಮಾತ್ರ.
ಹ್ಞೂ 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 ಅದೇ ಆ ರೋಡ್ ಯಾವ್ದು ಸರ್?
ಎಲ್ಲ ಒಂದೇ ರೋಡು. ನಮ್ಗೆ ಅನಿಮಲ್ ಎಲ್ಲಿ ಕಾಣುತ್ತೆ ಆ ರೋಡ್ಗೆ ಹೋಗ್ತೀವಿ.
Okay okay.
ಕಡಿಮೆ ಜಿಂಕೆ
ಇದನ್ನು ಇದೇ ನೀವೇ ಸಾಕ್ತಾ ಇರೋದಲ್ವ ಸರ್ ಇದು?
ಸಾಕ್ತಾ ಇರೋದು.
Okay okay okay.
ಮೋಸ.
ಇದಕ್ಕೆ ಊಟ ಎಲ್ಲ ನೀವೇ ತಂದು ಹಾಕ್ಬೇಕಲ್ವ ಸರ್? ಅದು ಇದು ನೈಟ್ ಆದರೆ ಎಲ್ಲಿರುತ್ತೆ
ಊಟದೆಲ್ಲ ಕೊಡ್ಬೇಕು. ಇಲ್ಲ, ಇದು ಬೌಂಡ್ರಿ ಒಳಗಡೆ ಇದೆ.
ಸರ್? ಇಲ್ಲಿ ಹುಲಿ ಇಲ್ಲಿ ಬಂದು ತಿಂದುಬಿಟ್ರೆ ಅದನ್ನು?
ಅದೆಲ್ಲ ಬೌಂಡ್ರಿ ಇದೆ, ಸುತ್ತ ಫೆನ್ಸ್ ಇದೆ.
Okay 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 okay
ಅವಕ್ಕೂ ಸಪ್ರೇಟ್ ಬೌಂಡ್ರೀಸ್ ಇದೆ.
okay.
ಅವು ಈ ಕಡೆ ಬರಲ್ಲ, ಇವು ಆ ಕಡೆ ಹೋಗಲ್ಲ.
ಅದಕ್ಕೂ ಊಟ ತೊಗೊಂಡೋಗಿ ಅಲ್ಲೇ ಹಾಕ್ತೀರಾ?
ಹೌದು.
ಇವಾಗ ನಾವು ಹೋದ್ರೆ ಓಡೋಗ್ಬಿಡುತ್ತಾ ಅದು?
ಇದೇ ಓಡೋದಲ್ಲ ಅದಕ್ಕೆ ಪಾಪ, ಅದಕ್ಕೂ ಭಯ ಇರುತ್ತೆ.
ಇಲ್ಲ ಇಲ್ಲ.
ನೋಡ್ತೈತೆ ನೋಡೋದು.
ಅದು ನಮ್ಮನ್ನೇ ನೋಡ್ತಿದೆ.
ಯಾವುದು?
ಇವಾಗ ಕೆಳಗಡೆ ಕತ್ತಿಳಿಸ್ತದೆ.
ಯಾವ್ದು ಈ ಕೋತಿ ಬಂದಿದೆ ಅಂತ ನೋಡ್ತಾ ಇದ್ದಾರೆ.
ಸಾರಂಗ ತಾನೇ ಇದು?
ಹಾಂ, ಸಾರಂಗ ಕಡವೆ.
ನೋಡಿ ಇಲ್ಲಿ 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 ನಿನಗೆ ಪಕ್ಕದಲ್ಲೇ ಸಿಗುತ್ತೆ.
ರೈಟಲ್ಲೇ ಇದೆ.
ನೋಡಿ ಇಲ್ಲೇ.
ಇಲ್ಲಿ ಬರುತ್ತಾ?
ಅವ್ರು ನೋಡಿ.
ಅವಕ್ಕೆಲ್ಲ ರೂಢಿ ಆಗ್ಬಿಟ್ಟಿದೆ ನಿಶಾ, ಗಾಡಿಗಳು ಬಂದು ಬಂದು.
ಇಲ್ಲಿ
ನಿಜವಾದ ಕಾಡಲ್ಲಿರೋವಾದ್ರೆ ಇರ್ತಾವ, ಓಡೋಟೋಗ್ಬಿಡುತ್ತವೆ ಅಲ್ವಾ ಸರ್?
ಕ್ಯೂಟ್ ಆಗಿದ್ದಾವೆ.
ಇಲ್ಲಿ ಈ ಸೈಡ್ ಇದೆ ನೋಡು.
ಈ ಸೈಡ್ ಬರುತ್ತೆ ನೋಡು, ಆ ಸೈಡ್ ಇದೆ ನೋಡು.
ಮಲ್ಕೊಂಡ್ಬಿಟ್ಟವೆ. ಮೂಸ್ ಮೂಸ್ ಫ್ಯಾಮಿಲಿ.
ಮೋಸು ಮೂಸು.
ಅದೇ MOOS ಮೋಶ್.
ಇವೇನು ಇದು?
ಅದೇ ಸಾರಂಗನೇ.
ಸೊ ಅದೇನು ಕಲರ್ ಚೆನ್ನಾಗಿ ಸ್ಪೇಸ್ ಇದೆ ಅದಕ್ಕೆ.
ಇವು ಅವೇನಾ?
ಹಾಂ,
ಜಾಗಿಂಗ್ ಮಾಡ್ಬೇಕು.
ಸಖತ್ತಾಗೈತೆ ಜಾಗ, ಸಖತ್ತಾಗೈತೆ.
ನಾನು
ನೀನೆಲ್ಲ ಖುಷಿ ಇನ್ನೂ ಬಂದಿಲ್ಲ?
ಅವಳು ಪಾರ್ಕಲ್ಲಿ ಇರ್ತಾಳೆ.
ನೀನು
ನಾನು ಬಂದಲ್ವಾ?
ಹೌದಾ?
ಬಂದ್ಬಿಟ್ಟು ನೋಡ್ಕೊಂಡೋಗಿದ್ದೀರಾ?
ಇನ್ನ ಇಲ್ಲ, ಇನ್ನ ಮುಂದೆ
ಕಾರ್ನಿವರಲ್ಲಿ ಲಯನ್ ಎಲ್ಲ ಕಾಣಿಸಲ್ಲ ಮನುಷ್ಯರು.
ನಾನು ಲಯನ್. ಲಯನ್ ಕಾಣಿಸಲ್ವಾ?
ಡೀರ್ ಐತೆ ನನ್ನ ಮುಂದೆ ಮುಂದೆ.
ನೋಡಲ್ಲೇ ಇದಾವಲ್ಲ ಎಷ್ಟೊಂದು.
ನನ್ನ ಮುಂದೆ ಆಗ್ತೈತೆ, ಮುಂದೆ ಆಗ್ತೈತೆ.
ಹಿಂಗಿದ್ರೆ ಆರಾಮಾಗಿ ಕಾಡ್ ಥರ ಅದಕ್ಕೆ ಫೀಲ್ ಆಗುತ್ತೆ, ಸಿಗ್ತೈತೆ ಸರ್.
ಅಯ್ಯ, ಅಲ್ಲಿ ನೋಡಿ ಮುಂದೆ ಹೋಯ್ತು.
ನೀರಿಗೆಲ್ಲ ಏನು ಮಾಡುತ್ತೆ ಸರ್ ಇದು?
ಇಲ್ಲಿ ಲೇಕ್ ಇದೆ, ನ್ಯಾಚುರಲ್ ರೈನ್ ವಾಟರ್.
ಓಕೆ ಓಕೆ ಓಕೆ. ಹಾಂ ಹಾಂ
ದೊಡ್ಡ ದೊಡ್ಡ ಜಿಂಕೆಗಳೇ. ಅದು ಕೊಂಬೆ ಇಲ್ಲ.
ಚಿಕ್ಕ ಮರಿ ಅನ್ಸುತ್ತೆ.
ಅದು ಫೀಮೇಲ್, ಅದು ಕೊಂಬಿಲ್ದಿದ್ದು ಫೀಮೇಲ್.
ಓ
ಮೇಲ್ಗೆ ಮಾತ್ರ ಕೊಂಬರೋದು.
ಕೊಂಬು ಬರೋದು.
ನೋಡಿ, ಇಲ್ಲೆಲ್ಲ ಲೇಕ್ ಇದೆ.
ಓಹೋ, ಬೇಸಿಗೆಯಲ್ಲೂ ನೀರಿರುತ್ತೆ ಇಲ್ಲಿ
ವಾವ್,
ವಾವ್,
ಹೌದು ಹೌದು.
ಇಲ್ಲಿ ಹಣ್ಣಿನ ಮರಗಳೆಲ್ಲ ಇರುತ್ತೆ ಅಲ್ಲ ಸರ್, ನ್ಯಾಚುರಲ್ ಆಗೇನೆ, ನೀ ನೇರಳೆ ಹಣ್ಣು ಆ ಥರ ಎಲ್ಲ.
ನೋಡಿ. ಇಲ್ಲೇ ಐತೆ ನೋಡು.
ರೈಟ್ ರೈಟ್.
ಜಾಸ್ತಿ ಜಿಂಕೆಗಳು ಕಾಣಿಸ್ತವೆ.
ಹ್ಞೂ
ಸಖತ್ತಾಗೈತೆ.
ಹೋಗೋಣ ಹೋಗೋಣ ಹೋಗೋಣ.
ಅದಕ್ಕೆ ಬೆಳಗ್ಗೆನೆ ಹುಲ್ ತಂದು ಹಾಕ್ಬಿಡ್ತಾರ ಸರ್ ಇವರು?
ಬೆಳಿಗ್ಗೆ ಮಧ್ಯಾಹ್ನ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಜಿಂಕೆ.
ಹ್ಞೂ ಹಾಂ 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 ಹಾಂ.
ಇದು ಜಿಂಕೆ ಏರಿಯಾ ಇದು. ನೆಕ್ಸ್ಟು ಎಲಿಫೆಂಟು.
ಹ್ಞೂ ಹ್ಞೂ ಹ್ಞೂ.
ಎಲಿಫೆಂಟಾ
ಆ ಕಡೆ ಈ ಕಡೆಗೆ ಬರಕ್ಕಲ್ಲ, ಈ ಕಡೆ ಆ ಕಡೆಗೆ ಹೋಗಲ್ಲ.
ಸಖತ್ತಾಗೈತೆ.
ಹಾಂ,
ನನ್ನ ಫೇವ್ರೆಟ್ ಅನಿಮಲ್ ಮಮ್ಮಿ.
ಹಂಗಾದ್ರೆ ಬೆಸ್ಟ್.
ಇಲ್ಲಾಂದ್ರೆ ಸಾಯ್ಸಾಕ್ ತಿಂದಾಕ್ಬಿಡ್ತಾರೆ ಎಲ್ಲ.
ಹಾಂ, ಇಲ್ಲ ಅಂದ್ರೆ ಸಾಯ್ಸಾಕ್ಬಿಡು.
ಜಿಂಕೆ ಒಂದನ್ನು ಬಿಡಲ್ಲ ಅದು.
ಆಹಾ, ಗೇಟ್ ತೆಗ್ದೈತಲ್ಲ, ಹೊಲ್ಟೋಗಲ್ವಾ?
ಹಾಂ, ಅದು ಸೀದಾ ಎಲಿಫೆಂಟ್.
ಓ, ನನ್ನ ಫೇವ್ರೆಟ್ ಅನಿಮಲ್.
ಈ ಕಡೆ ನೋಡಿ ಇಲ್ಲಿ.
ಫೀಡ್ ಮಾಡ್ತಾ ಇದ್ದಾರೆ ನೋಡಿ.
ಹ್ಞೂ
ಮುದ್ದೆ ತಿನ್ನಿಸ್ತಾ ಇರೋದು ಸರ್.
ಹಾಂ,
ಮುದ್ದೆ ತಿನ್ನತ್ತಾ ಅಮ್ಮ?
ಮರಿ.
ಓ.
ನಾನು ನೋಡಕ್ಕಾಗಲ್ಲ.
ನೋಡಿ ನಿನ್ ಪಡಿ ನೀನು.
How blessed they are. ಅವ್ರ ಮನೆ ಇಲ್ಲೇ ಇರುತ್ತೆ ಸರ್ ಇವ್ರದ್ದು.
ಯಾರ್ದು?
ಅದ್ರ ಅಮ್ಮ, ಅದ್ರ ಅಮ್ಮಂದಿರು.
ಝೂನಲ್ಲಿ ಅವರು ಇದು ತಂದು ಗಾಡೀಲಿ ತೊಗೊಂಡ್ಬಂದು ತಿನ್ಸ್ಬಿಟ್ಟು ಹೋಗ್ತಾರೆ.
ಇಲ್ಲೇ ಇರ್ತಾರೆ.
ಹ್ಞೂ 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 ಅಮ್ಮು ಸೀದಾ ಎಲಿಫೆಂಟ್ಸ್.
ಸಾಯಂಕಾಲ ಒಂದೇ ಸತಿ ಹೋಗ್ತಾರೆ.
ಓ ಶೆಟ್,
6 ಗಂಟೆಗೆ, 5:30 6 ಗಂಟೆಗೆ ಕಾಡುನೆಲ್ಲ ಕಾಡಿಗೆ ಬಿಟ್ಬಿಟ್ಟು ಈ ವೆಹಿಕಲಲ್ಲಿ ವಾಪಸ್ ಹೊಂಟೋಗ್ತಾರೆ ಇವರು.
ಹಾಂ ಹ್ಞೂ
ಸ್ನಾನ ಮಾಡ್ಕೊಂತ
ಇದೆಲ್ಲ ಕಾಡಿಗೆ ಬಿಟ್ಬಿಡ್ತಾರ, ತಿರ್ಗಾ ತಿರ್ಗಾ ಬೆಳಿಗ್ಗೆಗೆ ಎಲ್ಲ ಕರ್ಕೊಂಡು ಬರ್ತಾರೆ.
ಮತ್ತೆ ಹೋಗಿ ಹುಡುಕಿ ತಗೊಂಬರ್ತಾರೆ.
ಇವಾಗ ಊಟ ತಿನ್ಸ್ತಾವ, ಇವಾಗ ಊಟ ತಿನ್ಸ್
ನೋಡಿ, ಊಟ ಕೊಡ್ತಾವ್ರೆ ಇವಾಗೆಲ್ಲ.
ಏನದು?
ಮುದ್ದೆ.
ಅಲ್ಲಿ ರೈಟಲ್ಲಿ ಇದೆ ನೋಡಿ ಮೇಲೆ.
ಅಷ್ಟು ದೊಡ್ಡ ಮುದ್ದೆ ಬಿದ್ದ.
ಇಲ್ಲಿ ಇಲ್ಲಿ
ಇದು
ಮಗು ಮಟನ್
ಇಷ್ಟ ಸರ್, ಅದು ಮುದ್ದೆನಾ?
ಮುದ್ದೆ,
ಹಾಂ ಹಾಂ
ಹುಳ್ಳಿಕಾಳು ಮುದ್ದೆ ಅವೆಲ್ಲ ಹಾಕಿ ಮುದ್ದೆ.
ಇವ್ರಿಗೆಲ್ಲ ಅಡ್ಜಸ್ಟ್ ಆಗ್ಬಿಟ್ಟವಲ್ಲ.
ಹ್ಞೂ, ಅದು ನೋಡ್ಕೊಂಡ್ರೆ ಹೋಗ್ತದೆ.
ಅವ್ರನ್ನ ನೋಡಿದ್ರೆ ಗುರ್ತಿಟ್ಕೊಂಡ್ಬಿಡ್ತಾರೆ.
ಹಾಂ.
ಎಷ್ಟೊಂದವೆ. ಓ, ಬಂತು ಒಂದು ಆಚೆ.
ಇದೆಲ್ಲ ರೈನ್ ವಾಟರ್ ಹಾಕೋದು ಒಂದೊಂದು
So cute.
ಸಾಕಾಗೈತೆ.
ನೋಡಪ್ಪ, ಮಗುನ ಕರ್ಕೊಂಡು ಹೆಂಗ್ ಹೋಗುತ್ತದು. ನೀವು ನಾಯಕರ ಸರ್?
ಇಲ್ಲ, ಗೌಡ್ರು,
ಯಾವ ಗೌಡ್ರು?
ಒಕ್ಕಲಿಗರು ಗೌಡ್ರು,
ಯಾವ ಊರು ಸರ್ ನಿಮ್ಮದು?
ಇಂದಿರಾ ಚಂದ್ರ ಅಂಥವ್ರು.
ಅಯ್ಯೋ, ನಮ್ಮದು ತುಮಕೂರು ಗೌಡ್ರು ಸರ್ ನಾವು. ನಮ್ಮದು ಇವ್ರು ಕುಣಿಗಲ್ಲು, ನಮ್ದು ಇವ್ರು ತುಮಕೂರು.
ಹೌದ್ರಾ?
ಅದೆಷ್ಟು ಹಿಂಗೆ ಹಿಂಗೆ
ಹ್ಞೂ, ಈಗ ಪಾಸ್ ಆಯ್ತು.
ನಿಮ್ದೇನು ಪರ್ಮನೆಂಟಾ ಸರ್?
ಕಾಂಟ್ರಾಕ್ಟ್ ಬೇಸಿಕ್ಕು ಅಂದರೆ ಪರ್ಮನೆಂಟ್ ಇದ್ದಂಗೆ.
ಹಾಂ ಹಾಂ ಹಾಂ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
24.
ಹಾಂ, ಹಳುಬ್ರು.
ಓ ಮೈ ಗಾಡ್,
<laughs> ಡೈಲಿ ಇದೇ ನೋಡೋದೇ ಅಲ್ಲ ನೀವು? <laughs>
ಅಂದರೆ ಈಗ ರೀಸೆಂಟಾಗಿ ಒಂದು 7-8 ವರ್ಷ ಆಗಿದೆ ಅಷ್ಟೇ ಜೀಪ್ಗಳಾಕಿ.
ಹಾಂ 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 ಹಾಂ
ಅದಕ್ಕೆ ಮುಂಚೆ ಎಲ್ಲ ಆಫೀಸರ್ ಡ್ಯೂಟಿಗಳು ಅದು ಮಾಡ್ಕೊಂಡಿದ್ವಿ.
ಹಾಂ.
ಜೀಪ್ಗಳು ಹಾಕಿದ್ಮೇಲೆ ಈ ಕಡೆ ಬಂದ್ಬಿಟ್ವಿ.
ಇದೇ ಬೆಸ್ಟ್ ಅನ್ಸುತ್ತಲ್ವಾ? ಸುಮ್ಮನೆ ಸುತ್ತಾಡ್ಕೊಂಡು ಆರಾಮ್ಸೆ ಇದ್ಬಿಡ್ಬೋದು.
ಹಾಂ, ಇದೆ.
ನೀನು ಬೇಕಾದ್ರೆ ಇದೇ ಕೆಲಸ.
ನೀನು ಸೇರ್ಕೊ ಖುಷಿ.
ಇಲ್ಲೆಲ್ಲ ಬರ್ತಾವ ಆನೆ,
ನಾನು ಗೊತ್ತಿಲ್ಲ ನನಗೆ.
ಇಲ್ಲೆಲ್ಲ ಬರ್ತಾವ ಆನೆ.
ಹಾಂ, ಓಡಾಡ್ಕೊಂಡಿರ್ತವಪ್ಪ ಅವು.
ಹಾಂ, ಇದೆಲ್ಲ ಓಪನ್, ಇದೆಲ್ಲ open forest, left side right side.
ಹ್ಞೂ.
ಇಲ್ಲೆಲ್ಲ ವೈಲ್ಡ್ ಎಲಿಫೆಂಟ್ಸು, ಟೈಗರು, ಲೆಪರ್ಡು ಎಲ್ಲ ಇದೆ.
ಗಾಡಿ.
ನೋಡಿ, ಇದು ಟೈಗರ್ ಲೆಪರ್ಡ್ ಈ ಸೈಡ್.
ಬೇರೆ ಬೇರೆ ಕರಡಿ.
ಲಾಕ್ ಮಾಡ್ದಂಗಿದೆ.
ಹಾಂ, ಬಂದ್ಬಿಡ್ತಮ್ಮು. They are very terrors.
ಕಾಣಿಸುತ್ತಾ ಅದು?
ಹಾ, ರೋಡಲ್ಲೇ ಇರುತ್ತೆ.
ಹಾಂ, ಇವಾಗ ಕಾಣುತ್ತಲ್ಲ, ಅದಕ್ಕಿಷ್ಟೇ ಏರಿಯಾ ಅಂತ ರಿಸ್ಟ್ರಿಕ್ಟ್ ಮಾಡಿಬಿಟ್ಟಿದಾರಲ್ಲ ನಿಶಾ,
ಬರುತ್ತೆ ಬರುತ್ತೆ.
ಹಾ,
ಎಲ್ಲೂ ಹೋಗೋಕ್ಕಾಗಲ್ಲ ಅದು.
ಲೆಪರ್ಡಾ?
ಅಲ್ಲಿ ನೋಡು,
ಬೇರೆ
ಟೆಡಿ ಬೇರ್
ಮೇಲ್ಗಡೆ ಕಾಣುತ್ತೆ.
ನಮ್ಗೆ ಆಲ್ಮೋಸ್ಟ್ ಇಂಥ ಕಡೆ ಇರ್ತವೆ ಅಂತ ಗೊತ್ತಿರ್ತದೆ.
ಅಲ್ಲಿ
ಅದಕ್ಕೆ ಅಲ್ಲಿ ಕಾಣಲಿಲ್ಲ ಅಂದರೆ ಬೇರೆ ರೋಡ್ಗಳಿಗೆ ಹೋಗ್ತೀವಿ.
ಬ್ಲ್ಯಾಕ್ ಇವಾಗ ಏನೇ ಕಾಣಿಸಿದ್ರು ಹಂಗೆ ಕಾಣಿಸುತ್ತೆ.
ನಿಮ್ಗೆ ಅದು ಎಲ್ಲಿರುತ್ತೆ ಅಂತ ಒಂದು ಐಡಿಯಾ ಇರುತ್ತಲ್ಲ ಸರ್ ನಿಮಗೆ?
ಇದು ಎಲ್ಲ ಇರ್ತವೆ ಅವು.
ಓಕೆ ಓಕೆ.
ಡೈಲಿ ನಾವು 7 ಟ್ರಿಪ್ ಬರಬೇಕು
ಹ್ಞೂ ಹ್ಞೂ 7 ಸರ್? 7 ಟೈಮ್ಸು.
ಡೈಲಿ ಮಾಡಬೇಕು.
ಅಲ್ಲಿ ಡೀರ್ ಇದೆ.
ಇಲ್ಲ ನೋಡಿ,
ಇದಕ್ಕೆಲ್ಲ ಏನು ಮಾಡಲ್ವಾ ಸರ್ ಅದು ಬೇರೆ?
ಅದು ಓಮ್ನಿವರಸ್, ಅದು ಬೇರೆ ಅಂಟು ಮಾಡಿ
ಹ್ಞೂ ಹ್ಞೂ ಹ್ಞೂ
ಬೇಡ
ತಿನ್ನಲ್ಲ. ಸಮ್ ಟೈಮ್ ಏನಾದರೂ ಡೆಡ್ ಬಾಡಿ
ಹಾಂ ಹಾಂ ಹಾಂ.
ಬೇಡ ಮಮ್ಮಿ, ಇಲ್ಲಿ ಇರೋದು.
ಸಿಕ್ಕಿದ್ರೆ ಅನಿಮಲ್ಸ್ದು ತಿನ್ನುತ್ತೆ.
ಹ್ಞೂ, ತಿನ್ನುತ್ತೆ.
ಎಲ್ಲಿ ಕರಡಿ ಕರಡಿ
ಇಲ್ಲಾಂದರೆ ರಾಗಿ ಗಂಜಿ,
ಎಲ್ಲಿ?
ಅಲ್ಲಿ ಅಲ್ಲಿ ಅಲ್ಲಿ
ಕರಡಿ.
ಆ
ಹನಿ, ಫ್ರೂಟ್ಸು, ವೆಜಿಟೇಬಲ್ ರೈಸ್ ತಿನ್ನುತ್ತೆ.
ಆ ಕಡೆ ಹೋಗಿ ನೋಡ್ಬೋದಿತ್ತು.
ಅದಕ್ಕೆಲ್ಲ ತಂದಿಲ್ಲ ಇಕ್ಬಿಡ್ತಾರೆ ಅದನ್ನು.
ಆ ಕಡೆ
ಕೇಜ್ಗಳಲ್ಲಿ ಕೊಡ್ತಾರೆ. ಅದಕ್ಕೆ
ಅಲ್ಲಿ ಅಲ್ಲಿ
ಮುಂದೆ ಇರುತ್ತೆ.
ಒಂದು ಸಪ್ರೇಟ್ ಎನ್ಕ್ಲೋಸ್ ಇರುತ್ತೆ.
ಅಲ್ಲಿ ನೋಡು, ಬರ್ತೈತೆ ಬರ್ತೈತೆ.
ಕ್ಯೂಟಾಗೈತಿ.
ಚೋ ಚೆನ್ನಾಗಿರ್ಲಿಲ್ಲ. ತಡಿ ಮರಿ.
ನೈಟ್ ಆದರೆ ಕ್ಲೋಸ್ ಮಾಡ್ತಾರೆ, ಬೆಳಗ್ಗೆ ಬಿಡ್ತಾರೆ.
ಮಲ್ಕೊಂಡಿದೆ ನೋಡು.
ಮಲಗಿದೆ ನೋಡಿ ಬೆಡ್ಡಲ್ಲಿ.
ನೋಡಿ ಎರಡಿದೆ.
ಓ ಕ್ಯೂಟೀಸ್.
ಈ ಕೇಜ್ ಒಳಗಡೆ ಹೊರಟೋಗುತ್ತವ ಸರ್ ಅದು ನೈಟ್ ಆದರೆ?
ಅದು ಸಿಸ್ಟಮೆಟಿಕ್ ಗೇಟ್ಸ್ ಇರ್ತವೆ.
ಹ್ಞೂ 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 ಹ್ಞೂ.
ಆ ಗೇಟ್ಗಳು ಓಪನ್ ಮಾಡಿದ್ರೆ ಒಳಗಡೆ ಹೋಗ್ತವೆ. ಫುಡ್ಡು ಅದೆಲ್ಲ ಕೊಡೋದು ಅಲ್ಲೇ.
ಓಕೆ ಓಕೆ.
ಎಲ್ಲ ಬುದ್ಧಿ ಕಲ್ತ್ಕೊಂಡು.
ತಿಂದ್ಬಿಟ್ಟು ಬಂದು ಫ್ರೀಯಾಗಿ ಮಲ್ಕೊಂಡ್ಬಿಡುತ್ತವೆ.
ಮನೆಗಳೆಲ್ಲ ಅವಲ್ಲ
ಗೋರಿಲ್ಲ ಆಯ್ತಾ?
ಇಲ್ಲ
ನೋಡು, ಅದ್ರೊಳಗಡೆ ಎಲ್ಲ ಇದ್ದಾವೆ ನೋಡು, ಅದ್ರೊಳಗಡೆ.
ಗೋರಿಲ್ಲ ಹೋಗಿರ್ತೈತೆ.
ಹಾಂ, ಅದ್ರೊಳಗಡೆ ಎಲ್ಲ ಇದೆ
ನೋಡಿ, ಇಲ್ಲ ಹೆಂಗೆ ಮಲಗಿದೆ.
ನೋಡಿ, ಇಲ್ಲೇ ಮಲಗಿದೆ.
ಅಲ್ಲೊಂದು ಮರದ ಮೇಲೆ ಮಲಗಿದೆ.
ಮುಖ ತೋರಿಸ್ತಾ ಇಲ್ಲ ಅದು.
ಮರದ ಮೇಲೆ ಮಲಗಿದೆ.
ಅಲ್ಲಿ ನೋಡು, ಅಲ್ಲಿ ಆ ಮರದ ಮೇಲೆ.
ಅಲ್ಲಿ
ಹಾಂ, ಮರದ ಮೇಲೆ
ಓಹೋ, ಅಲ್ಲಿ ಇಲ್ಲಿ ದರ್ಶು.
ಮರದ ಮೇಲೆ ಮಲ್ಕೊಂಡ್ಬಿಟ್ಟೈತೆ.
ಇದೆ ನೋಡಿ. ನೋಡು ಹೆಂಗ್ ಮಲಗದದು.
ಮರದ ಮೇಲೆ ಮಲಗಿದೆ ನೋಡಿ,
ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಸರ್, ಅದು ಅದನ್ನು ಪೂರ್ತಿ ನೋಡಿ, ಮುಖ ತೋರಿಸ್ತಾ ಇದೆ ಅಲ್ಲಿ ಕವರ್
ಅಲ್ಲಿ ನೋಡ್ತಾ ಮಲಗಿದೆ.
ಏ ನೋಡ್ತಾ ನೋಡ್ತಾ ಮುಖ ತೋರ್ಸ್.
ನೋಡಿದೆ ಕಲ್ ಮೇಲೆ.
ಹಾಂ,
ಓಹೋ, ಏನೋ ಕ್ಯೂಟ್ ಆಗಿದೆ, ಏನೋ ಕ್ವಾಲಿಟಿ ಹಾಯ್ ಎದುರು ನೋಡೋದು.
ಇದೊಂದು ಕ್ಯೂಟ್ ಆಗೈತ.
ಏ ಕರಡು.
ಕಣ್ಬಿಟ್ಟೈತಲ್ಲ
ಇಲ್ಲ,
ಹ್ಞೂ ಹ್ಞೂ, ಕಣ್ಣಿಂಗ್ ಅಂತದೆ.
ಕರಡು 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 ನೋಡ್ತಾನೆ ಇಲ್ವಲ್ಲ
ನೋಡು, ಅಲ್ಲಿದೆ ಅಮ್ಮ, ಅಲ್ಲೊಂದಿದೆ ನೋಡಮ್ಮ.
ಅಲ್ಲಮ್ಮ.
ಓ ಮೈ ಗಾಡ್, ಇದು ನೋಡು ಖುಷಿ
ನೋಡಮ್ಮ, ಇಲ್ಲೇ ಇದೆ ನೋಡಮ್ಮ.
ಏನ್ ಹಿಂಗ್ ಬಿತ್ಕೊಂಡಿದೆ?
ಸಿಂಹ ಹತ್ರ ಮಾತಾಡ್ತೈತೆ.
ಎಲ್ಲಿ?
ತಿಂದ್ಬಿಟ್ಟು
ಓ
ನಮ್ಮ ಲಿಯೋ ಸಿಂಹ ನಮ್ಮ ನಾಯಿ ಹಿಂಗೆ ಸರ್ ಮಲ್ಗೋದು.
ಇರ್ರಿ ಇರ್ರಿ, ಫೋಟೋ ಹಿಡ್ಕೊಳ್ಳೋಣ. ಎಲ್ಲಿ?
ಕರಡಿ
ನೋಡ ಹೆಂಗ್ ಮಲಗಿದೆ.
ಇದನ್ನ ನೋಡಿ, ಇದು ನೋಡ್ತಾ ಸ್ಪೀಡ್ ಗುರೈಸ್ಕೊಂಡು ನೋಡ್ತಾ ಐತೆ.
ಎಲ್ಲಿ ನೋಡ್ತೀವಿ ನೋಡ್ದ?
ಬಾ, ನೀನ್ ಕೆಳಗಡೆ ಬಾ, ಮಾತಾಡ್ತೀನಿ ಅಂತ.
ಗುರೈಸ್ಕೊಂಡು ನೋಡ್ತಾ.
ನೋಡಿ ಇಲ್ಲೇ ಒಂದು.
ಇಲ್ಲ ಐತೆ ನೋಡು ಖುಷಿ.
ನೋಡಮ್ಮ, ಅಲ್ಲೇ ಒಂದು ಬಂತು.
ಕರಿ ಬಾ. ಹಿಂಗೆ ನಾವು ಹೋಗಿದ್ದಲ್ಲ, ಇವಾಗ ರೈಟ್ ಹೋಗ್ಬೇಕು. ಹಿಂಗೆ ಹೋಗಿದ್ವಿ.
ತಿರ್ಗಾ ಹೋಗ್ಬೋದಾ?
ತಿರ್ಗಾ ಇಲ್ಲಮ್ಮ, ಒಂದು ರೌಂಡ್ ಓಡಿಸ್ತಾರೆ ಪಾಪ.
ಹ್ಞೂ, ನಾನು ಹಿಂದೆ ಕೂತ್ಕೋಬೇಕು ಅಲ್ಲಿ.
ಹಾಂ
ಅದಕ್ಕೆ ಹಿಂದೆ ಕೂತ್ಕೊಂಡ್ಬಿಟ್ಟಿದ್ದು ನಾವು.
ಅಮ್ಮ, ಎಲ್ಲೂ ಎಲ್ಲ ಅಲ್ಲೇ ಸಿಗೋದು, ಸುಮ್ಮನೆ ಬಾಬ್ತಿಯರು
ಅಮ್ಮು, ಅಲ್ಲೂ ಅದೇ ಕಾಣಿಸೋದು, ಇಲ್ಲೂ ಅದೇ ಕಾಣಿಸೋದು.
ಚೆನ್ನಾಗಿದೆ.
ನೋ ಪ್ಲೇಸ್ ಇಬ್ರ.
ನೋಡಿ ಇಲ್ಲಿ
ಇಲ್ಲಿ ರೈಟಲ್ಲಿದೆ ನೋಡಿ ಇದು.
ಇಲ್ಲಿ ಇಲ್ಲಿ
ಇಲ್ಲಿ ಇಲ್ಲಿ.
ಅದ್ರ ಉಗುರು ನೋಡು ಖುಷಿ.
ಹಾಯ್.
ಆಯಿ ಅಂತು
ಇಳಿದ್ರೆ ಪರ್ಚಾಕ್ಬಿಡ್ತಾವಲ್ವಾ ಸರ್?
ಹೇಳಿದ್ರೆ ಕಟ್ ಮಾಡ್ತೀನಿ.
ಹಾಂ, ಓ ಮೈ ಗಾಡ್, ಹೆಂಗಿದೆ ನೋಡಿ.
ಅವಕ್ಕೂ ಗೊತ್ತಿದೆ ಇವ್ರು ಯಾರು ಹಿಡಿಯಲ್ಲ ಅಂತ.
ಏನು ಮೂಸಿ
Lion, tiger,
Tiger, lion, lion, tiger,
land tiger.
land tiger.
Lion.
ಹಾಕ್ಬಿಡ್ತೀನಿ.
ನೋಡ್ ಮಮ್ಮಿ, ನಿನ್ ಮಗಳು
ಇದು ಲೆಪರ್ಡ್ಗೆ ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಅದಿನ್ನೂ ವರ್ಕ್ ಕಂಪ್ಲೀಟ್ ಆಗಿಲ್ಲ.
ಸರ್, ಇದೆಲ್ಲ ಊರಿಗೆಲ್ಲ ಬಂದ್ಬಿಟ್ಟಿದೆಯಲ್ಲ ಲೆಪರ್ಡ್ಸ್ ಎಲ್ಲ, ಅದು ಇಲ್ಲಿಂದನೇ?
ಆ ಕಡೆ ಓಪನ್ ಫಾರೆಸ್ಟ್ ಇದೆಯಲ್ಲ, ಅಲ್ಲಿರೋ ಅನಿಮಲ್ಗಳು ಆ ಕಡೆ ಬರೋದು, ಆ ಕಡೆ ಸಿಟಿ ಕಡೆ, ಅಲ್ಲಿ ಊರ ಕಡೆ.
ಹಾಂ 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 Okay okay.
Train ಮಾಡಿರೋದಲ್ಲ.
ಇಲ್ಲಿ ಸಂಜೆ 6:30 7 ಗಂಟೆ ಮೇಲೆ ವೈಲ್ಡ್ ಎಲಿಫೆಂಟ್ಸ್ ಎಲ್ಲ ಹತ್ತತ್ರ ಪಾರ್ಕ್ ಹತ್ರನೇ ಬರ್ತವೆ ಈಗ.
ಹ್ಞೂ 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 ಇದು ಎಷ್ಟು ಗಂಟೆವರೆಗೂ ಲಾಸ್ಟ್ ಸರ್ ಇದು?
ಇದು 5, 5:30 ಲಾಸ್ಟ್.
ಹ್ಞೂ ಲೈನಸ್ ಮಲಗಿದೆ ನೋಡು.
ಅಲ್ಲಿದೆ,
ಮಲಗಿದೆ ನೋಡಿ.
ಮಲಗಿದೆ.
ನಾಯಿ ಥರ ಇದೆ.
ಮಾತಾಡ್ಸ್ಕೋಬೋಗು.
ಲೇಮು.
ಹಿಂಗೆ ಒಂದೇ ಸಲ ಹಿಂಗಂತ ಕ್ಯೂಟಾಗಿ ಮಲಗಿದೆ.
ಅಲ್ಲಿದೆ, ಅಲ್ಲಿದೆ, ಅಲ್ಲಿ.
ಇಲ್ಲಿ ಲಯನು ಲಯನಸ್ ಇದೆ ಇಲ್ಲಿ.
ಹಾ, ಅಲ್ಲಿದೆ ನೋಡಿ ಈ ಕಡೆ ಸೆಂಟ್ರಲ್ಲಿ,
ಎಲ್ಲಿ?
ನೋಡಿ ಇಲ್ಲಿ ಬುಷಲ್ಲಿ
ಸೆಂಟ್ರಲ್ಲಿ.
ಹ್ಞೂ, ಲಯನ್ ಎಲ್ಲೈತೆ.
ಓ, ತಲೆ ಮಾತ್ರ ಕಾಣಿಸ್ತೈತೆ
ಇಲ್ಲಿ
ನೋಡು, ಅಲ್ಲೊಂದು ಲಯನ್ ಮಲಗಿದೆ ಆ ಬುಷ್ ಹತ್ರ. ನೋಡು ನೋಡು ನೋಡು
ನೋಡಿಲ್ಲಿ.
ನೋಡಿ ಇಲ್ಲಿ ಮಲಗಿದೆ ನೋಡಿ.
ನೋಡು, ನೋಡ್ತಾ ಇದೆ.
ಇರಿ ಇರಿ ಇರಿ, ಒಂಚೂರು ಮುಂದೆ, ಇನ್ನೊಂಚೂರು
ಇನ್ನು ಸ್ವಲ್ಪ
ಅಂಕಲ್ ಚೂರ್ ಮುಂದೆ.
ಮುಂದೆ.
ನೋಡಿ.
ಹಾಂ ಹಾಂ, ಉಯ್ ಬಾ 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 ಬಾ.
ನೋಡ್ತಿದೆ, ಬಾ ಅಂತೆ
ಕಾಲು ಕೈಯೆಲ್ಲ ಆಡಿಸ್ತೈತೆ.
ಅನ್ಕೊಂತೈತೆ. ಕೂತ್ಕೊಂಡು ಒಳಗಡೆ ಮಾತಾಡ್ತಾ ಇದೀಯಾ, ಆಚೆ ಬಾ.
ಬಾರ ನನ್ನ ಮಗನೇ ಆಚೆ ಮುತ್ಕೊಟ್ಟು ಕಳಿಸ್ತೀನಿ.
ಕ್ಯೂಟ್ ಆಗಿದೆಲ್ಲ, ಏನು ಇದು?
ಇವಾಗ ಸ್ವಲ್ಪ ಮುಂದೆ ಹೋಗಿ.
ಕೂದಲು ಸಖತ್ತಾಗೈತೆ ಅದು.
ಇವಾಗ ಝೂಮ್ ಮಾಡೋದು ಫೇಸು ಆಗಲ್ಲ.
ಆಗಲ್ಲ, ಅದು ಹುಲ್ಲು ಮರೆ.
ಕಣ್ಣು ತೆಗ್ದೈತೆ ನೋಡು.
ನೋಡ್ತಿದೆ ಅದು.
See now, see now, like
ಓ
ಅಲ್ಲಿ
ಸಖತ್ತಾಗೈತೆ ಲಯನ್ ಮಾತ್ರ.
ಏನಾಯ್ತು?
ಕಾಲು ಹಿಂಗೆ ಎತ್ತಿ ಹಿಂಗೆ ಹೊಡೀತು.
ಲಿಯೋ ಸಿಂಬ ಥರನೇ ಮಾಡ್ಕೊಂಡೈತೆ ಅದನ್ನು.
ಪ್ರಾಣಿಗಳೆಲ್ಲ ಹಂಗೆ ಮಲಗೋದು. ಹಾಂ, ಎದ್ದೇಳ್ತು ಎದ್ದೇಳ್ತು.
ಒಂದು ಫ್ರೆಂಡ್ ಆಗ್ಬಿಟ್ಟು ಎಷ್ಟು ಕ್ಯೂಟ್ ಇರುತ್ತಲ್ಲ ದರ್ಶಿ.
ಯಾತ್ರ ಒಂದ್ ಇದು ದುಬೈಲೆಲ್ಲ ಸಾಕೊಂಡಿರ್ತಾರಲ್ಲ.
ಹಾಂ, ದುಬೈ ಕಿಂಗ್.
ಹ್ಮ್.
ಅವೆಲ್ಲ ಎಷ್ಟು ಲವ್ ಮಾಡ್ತಾವೆ ಗೊತ್ತಾ ಅವನ್ನ?
ಓ ಓ
ನೋಡ್ತೈತ್ ನೋಡು, ಇದು ಚೆನ್ನಾಗಿ ನೋಡ್ತು.
ಏನ್ ಬಂದ್ರ ಅಂತ ಅದು.
ಲಯನ್ ಕೇಜ್ ಒಳಗಡೆ ಐತೆ ನೋಡ್ಲಿ, ಏನು ಮುಂದೆಗಡೆ.
ಹಾ
ಅದೇನು ಕೂದಲು ಹಂಗಿದೆ?
ಅದು ಏನೂ ರೆಸ್ಪಾಂಡ್ ಮಾಡಲ್ಲ ನಿಮಗೆ. ಇಳಿದ್ರೇನೆ ಅದು ತೋರ್ಸೋದು ನಿಮಗೆ. ಅದೇನು ಮಾಡೋದು.
ನೋಡ್ತು ನೋಡ್ತು ಮತ್ತೆ ಓದ್ತು ಅಂತ.
ಆ ಲಯನಸ್ ಹತ್ರ ಹೋಗಿ ಸರ್.
ಹೋದ್ರಾ? ಸರಿ ಅಣ್ಣ.
ಲಯನ್
ಅಯ್ಯೋ ಬಾರೋ ಪ್ಲೀಸಾ.
ಬಾ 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 ನಾ ರೆಡಿ.
ಉಯ್ ಬಂತು. ಹಾ
ಹ್ಞೂ, ನಾ ರೆಡಿ.
ಅಯ್ಯೋ ಮಲ್ಕೋಬಿಟ್ಟಲ್ಲ.
ಕೂತ್ಕೊಂತ
ಡ್ಯಾಡಿ ಅದ್ರ ಬಾಯಲ್ಲಿ
ಕೈ ತೋರ್ಸ್ ಖುಷಿ ಬರುತ್ತೆ.
ಇಲ್ಲಿ ಏ ಇನ್ನೊಂದು
ಹ್ಮ್ ಹ್ಮ್.
ಅಮ್ಮು ಅಲ್ಲಿ ನೋಡ್ದ.
ಶಾರ್ಪ್ ಆಗಿದೆ.
ಗಾಡ್.
ನಾನು ಲೈನ್ ಆಗ್ಬೇಕು ದೂರ ಬಿಟ್ಟು. ಓ ನೋಡ್ತು ನೋಡ್ತು. ಬಾಯ್ಲಿ ಬಾಯ್ಲಿ ಫಿಂಗರ್ ಕೊಡ್ತೀನಿ.
ಇರಿ sir.
Finger chips, finger chips. ಏಯ್ ಫಿಮೇಲ್
ಮೇಲದು.
ಮೇಲಾ?
ಮೀಸೆ ನೋಡು ಖುಷಿ ಹೆಂಗಿದೆ.
ಹಾಂ, ಅದ್ರ ಕೂದಲು, ಅದ್ರ ಕೂದಲು ನೋಡು.
ಅದ್ರ ಹಣೆ ಮೇಲೆ ನೋಡು.
ಬಟ್ ಕೇಜಲ್ಲಿ.
ಇಲ್ಲಿ ಕೊಡ್ತಾರೆ. ಇಲ್ಲ, ಎಲ್ಲ ಸಿಸ್ಟಮೆಟಿಕ್ ಗೇಟ್ ಗೀಟು ಓಪನ್ ಮಾಡಿದ್ರೆ
ಹಾಂ ಹಾಂ,
ಸರ್, ಒಬ್ರು ಯಾರೋ ಇಲ್ಲಿ ಇರ್ತಾರೆ ಅನ್ಸುತ್ತಲ್ಲ ಸ್ಟಾಫು.
ಸ್ಟಾಫ್ ಇದ್ದೇ ಸರ್, ಎಲ್ಲ ಅನಿಮಲ್ಸ್ ಇದ್ದೇ ಸರ್.
ಹ್ಞೂ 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 ಹ್ಞೂ
ಚೆನ್ನಾಗಿದೆ.
ಲೈನ್ ಸಿಗುತ್ತೆ ಸರ್.
ಹ್ಮ್ ಲಯನ್ ಕಮ್ಮಿ, ಲಯನ್ ಜಾಸ್ತಿ ಇದೆ.
ಇನ್ನೊಂದ ಅಯ್ಯೋ ಅದೇ ನೋಡಿದ್ದು, ಅದೇ ನೋಡಿದ್ದು.
ಅದೇ ಮಮ್ಮಿ, ಅದೇ ಕೂತ್ಕೊಂಡಿರೋದು.
ಯಾವ್ದು ಸರ್ ಇದು?
ಮರಿ ಇದೆ ನೋಡ್ಬೇಕು.
ಕಪ್ಸ
ಹೊಟ್ಟೆ ಆಗಿಲ್ಲ,
ಟೈಗರ್ ಎಲ್ಲ ಅಲ್ಲೇ.
ಹಾಂ, ಕಾಣಿಸಲ್ಲ,
ಸುಸ್ತಾಗಿದೆ,
ಅಲ್ಲ ಕಾಣಿಸ್ತು ಕಾಣಿಸ್ತು.
ಇವಾಗ ಕಾಣಿಸ್ತು, ಅವಾಗಲೇ ಏನೋ ಬುಸ್ಸ ಬುಸ್ಸ
ಸುಸ್ತಾಗ್ಬಿಟ್ಟು.
ಸುಸ್ತಾಗಿಲ್ಲಪ್ಪ, ಅಲ್ಲಿ ಸಿಂಹನ್ ಥರ.
ಬುಸ್ಸ ಅಂತೈತೆ.
ಸಿಂಹನ್ ತರ ತಿಂದ್ಬಿಟ್ಟು.
ಹಾಂ,
ಮಳೆ ಬಂದ್ರೆಲ್ಲ ಏನು ಮಾಡುತ್ತೆ ಸರ್ ಅದು?
ಇಲ್ಲ, ಹೊರಗಡೆ ಇರ್ತವೆ.
ನೋಡ್ತಾ ಇದ್ದೀನಿ.
ನೋಡ್ತೈತೆ.
Natural sir.
ಹಾಂ ಹಾಂ, ನೆನ್ಕೊಂಡು ಆರಾಮ್ಸೆ.
ಲಯನ್ ಗಿಂತ ಟೈಗರ್ ಕ್ಯೂಟ್ ಆಗಿರತ್ತೆ ನೋಡಕ್ಕೆ.
ವೈಲ್ಡಲ್ಲೇ ನೋಡ್ಕೊಂಡು ಸೇಫ್ಟಿ ಇರೋದು.
ಟೈಗರ್ ಚೆನ್ನಾಗಿರುತ್ತೆ, ಲಯನ್
ಲಯನ್ ಕ್ಯೂಟ್ ನೋಡಲ್ಲ.
ಆದರೆ ಸ್ಟ್ರಾಂಗರ್ ಅದೇನೆ ಲಯನ್.
ಲಯನ್
ಲಯನ್.
ಇಡೀ
ಅದನ್ನ ಯಾಕೆ ಇದೆಯಲ್ಲ ಅವರು?
ಅವೆಲ್ಲ ಬೇರೆ ಫ್ಯಾಮಿಲಿ ಮಿಕ್ಸ್ ಮಾಡಿ ಫೈಟ್ ಮಾಡ್ತವೆ ಅದಕ್ಕೆ.
ಮನುಷ್ಯರಲ್ಲಿ ಇದ್ದಂಗೆ ಅವುಗಳಲ್ಲೂ ಇದೆ ಫ್ಯಾಮಿಲಿ ಜಗಳ
ಇದನ್ನು ಇಡಿ ಈ ಕಡೆ ಇರೋದು.
ಹೌದು, ಎಲ್ಲ ವೈಲ್ಡ್
ಮಾಡ್ಕೊಂಡು.
ಇದು ಟೈಗರ್, ಅದು ವೈಟ್ ಟೈಗರ್.
ವೈಲ್ಡ್
ನೋಡಿ ಅಲ್ಲಿ ಅಲ್ಲಿ ಆ ಕೇಜಲ್ಲಿ.
ವಾಕ್ ಮಾಡ್ತಾ ಇದ್ದಾರೆ.
ಓ, ಅದು ವಾಕ್ ಮಾಡ್ತಿದೆ.
ಉಯ್ಯೋ, ಅದು ಫುಲ್ ಅದು
ಓಡಾಡ್ತೈತೆ.
ವಾಕ್ ಮಾಡ್ತೈತೆ.
ಈಗ ಅಲ್ಲಿ ಯಾರೋ ಬಂದರು,
ಬಂದ್ರ
ಅಲ್ಲಿ ಯಾರೋ ಇದ್ದಾರೆ ಅಲ್ಲಿ.
ಅಲ್ಲಿಂದ ಸ್ಟಾರ್ಟ್ ಇದೆ.
ವಾಕ್ ಮಾಡ್ತಿದೆ.
ಹಂಗಾಗಿ ಮಾಡ್ತೈತೆ.
ಅಂತ ವಾಕ್
ನೋಡು, ಹೋಗುತ್ತೆ ಮತ್ತೆ ತಿರುಗುತ್ತೆ ಮತ್ತೆ ಈ ಕಡೆ ಬರುತ್ತೆ ಅಲ್ಲಿ ನೋಡು.
ನಂಗೆ ವೈಟ್ ಟೈಗರ್ ಇಷ್ಟ ಆಯ್ತು.
ನೋಡಕ್ಕೆ ಅಷ್ಟು ಪೇಷನ್ಸ್ ಇದೆ, ಹೆಂಗೆ ಓಡಾಡ್ಬೇಕು ನಾನು ಅಂತ.
ಅದು ಬ್ಲೂ ಐತೆ, ವೈಟ್ ಟೈಗರ್.
ಮನುಷ್ಯ ಕುತ್ತಿತ್ತಲ್ಲೇ ಕೂತಿರ್ತಾನೆ.
ಆಚೆ ಬಿಡಲು. ಓ, ಇದೆ.
ವಾವ್, ಮಲಗಿದೆ ನೋಡಲ್ಲಿ.
ಇದು ಆಚೆ ಬಿಟ್ಬಿಟ್ಟವ್ರೆ
ಹಾಂ, ಬಿಟ್ಟಿದ್ದಾರೆ ನೋಡೋಕ್ಕೆ. ನಾರ್ಮಲ್ಲು ಇದೊಂದು, ಎರಡು ಒಟ್ಟಿಗೆ.
ಅವೆರಡು ಫ್ರೆಂಡ್ ಆಗಿದಾರೇನೋ, ಅದಕ್ಕೆ ಬಿಟ್ಟಿದ್ದಾರೆ, ಇಲ್ಲ fight ಆಡ್ಬಿಡ್ತಾನೆ.
Male and female, male and female.
ಎಲ್ಲಿ ಇನ್ನೊಂದು? ಇನ್ನೊಂದು ಎಲ್ಲಿ?
ಅಲ್ಲಿ ಫಸ್ಟ್ ನೋಡಿದ್ವಲ್ಲ ಟೈಗರ್.
ಅಲ್ಲಿ ಮರದ ಕೆಳಗಡೆ ಮಲಗಿತ್ತಲ್ಲಮ್ಮ ಅದು.
ಸರ್. ಇವಾಗ ಇದು ಆಚೆ ಬಿಟ್ಟವರೆಲ್ಲ ಒಳಗಡೆ ಕೂಡಬೇಕು ಅಂದರೆ?
ಸಂಜೆ ಜೀಪ್ ಬರ್ತದೆ ಓಡಿಸೋದಕ್ಕೆ.
ಹಾಂ ಹಾಂ ಹಾಂ
ಅಲ್ಲೆಲ್ಲ ಸಿಸ್ಟಮೆಟಿಕ್ ಗೇಟ್ ಓಪನ್ ಮಾಡ್ತಾರೆ, ಹೋಗ್ತವೆ.
ಹಾಂ
ಫುಡ್ ಕೊಟ್ಬಿಟ್ಟು ಕ್ಲೋಸ್ ಮಾಡ್ತಾರೆ.
ಹಾಂ.
ಊಟ ಹಾಕಿದ್ದೆ ತಿನ್ನಕ್ಕೆ ಹೊರ್ಟೋಗ್ತವ.
ನಮ್ಮ ಫಾರೆಸ್ಟೇ ಮಲೆಗೆಲ್ಲ
ಎಕ್ಸ್ಟೆಂಡ್ ಆಗಿದ್ದಾರೆ.
ನೋಡಿ.
ಇಲ್ಲಿ ಕೆರೆ.
ಬಂದ್ಬಿಟ್ವಾ?
ಹ್ಞೂ.
ಹಾಂ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಬನ್ನೇರುಘಟ್ಟದ ಸಫಾರಿ ಜರ್ನಿ ಹೇಗಿತ್ತು ಅಂತ ನೀವು ಕೂಡ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಸ್ವಲ್ಪ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತು ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರೋಂಥವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ. ಇನ್ನೂ ಕಂಟಿನ್ಯೂ ಪಾರ್ಟ್ ವಿಡಿಯೋ ನೆಕ್ಸ್ಟ್ ಬರ್ತಾ ಬರ್ತಾ ಹೋಗುತ್ತೆ. ಪಾರ್ಟ್ ಪಾರ್ಟಾಗಿ ಹಾಕ್ತಾಯಿದ್ದೀನಿ, ಏಕೆಂದರೆ ತುಂಬ ಲೆಂತಿ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದು ಮುಗಿದ ತಕ್ಷಣಕ್ಕೆ ನೆಕ್ಸ್ಟು ನಾವು ಎಲ್ಲೋದ್ವಿ ಏನು ಎತ್ತ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಅಲ್ಲಿವರೆಗೂ ಕಾಯ್ತಾ ಇರಿ ನಮ್ಮ ವಿಡಿಯೋಸ್ಗೋಸ್ಕರ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್ ಸ್ನೇಹಿತರೆ.